ಯಾರೋ ನಮ್ಮ ಶಾಲೆ ಹಿತಚಿಂತಕರು
ನಮ್ಮ ಶಾಲೆ ಹಿತಚಿಂತಕರು.
ಮಕ್ಕಳಿಗೆ ಅದ್ವಾ ತದ್ವಾ ಹೊಡೆದಿದ್ದಾರೆ ಅಂತ ಕಳಿಸಿದ್ದಕ್ಕೆ ನಮಗೇನ್ ಬೇಜಾರಿಲ್ಲ, ನಾನು ಸ್ವಾಗತ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ಶಾಲೆಯಲ್ಲಿ ಸ್ಟ್ರಿಕ್ಟ್ ಆಗಿ ಹುಡುಗರಿಗೆ ಕಲಿಸ್ತಾ ಇದ್ದಾರೆ ಅನ್ನೋದು ಒಂದು ಈ ನಿಟ್ಟಿನಲ್ಲಿ ಎಲ್ಲ ಜನರಿಗೆ ತಿಳಿತೆ ಅಂತೇಳಿ ನಾನು ಭಾವಿಸುತ್ತೇನೆ. ಇದೆ ಅದರಲ್ಲಿ ಅವ್ರು ಜೋರಾಗಿ ಕೈ ಮಾಡಿದ್ದಾರೆ ಹೊರತಾಗಿ ಅವ್ರು ಪೆಟ್ಟು ಏನಾರ ಎಲ್ಲ ಬಿಗ್ಲ ಮುರಿದಿದ್ಯೋ, ಏನ ರಕ್ತ ಬಂದಿದ್ಯೋ, ಏನ್ ತಲೆಗಿಲಿ ಹೊಡೆದೈತೋ, ಎಲ್ಲ ಒಂಚೂರು ಏನಾರ ಇದ್ರೆ ತೋರ್ಸಪ್ಪ, ನಾ ಸರ್ ಹೇಳ್ತೀನಿ.
ಏನಾದ್ರೂ ಆಗ್ಯದಾ? ಅಲ್ಲ, ಹೊಡೆದಿಲ್ಲ ಅಂದ್ರೆ ಹೊಡೆದಿದ್ದಾರೆ. ಯಾಕೆ ಹೊಡೆದಿದ್ದಾರೆ ಅಲ್ಲಿ? ಅದು ಆ ತರ ಡೈಲಿ ಏನಾದ್ರೂ ಹೊಡಿತಾರ ನಿಮ್ಗೆ? ದುರ್ಗಾದೇವಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಶಿಕ್ಷಕರು ಯಾರಾದ್ರೂ ನಿಮ್ಗೆ ಡೈಲಿ ಹೊಡಿತಾರಾ? ನಿಮ್ಗೆ ಏನಾದ್ರೂ ತೊಂದರೆ ಕೊಡ್ತಾರಾ? ಇವತ್ತು ಹೊಡೆದಿದ್ದಾರೆ, ಹೌದು, ಹೌದಾ? ಯಾಕೆ ಹೊಡೆದಿದ್ದಾರೆ? ಹಾ, ಸೊ ಇದು ನಿಮ್ ಪೇರೆಂಟ್ಸ್ ಹೇಳಿರುತ್ತಲ್ವಾ, ನಮ್ಮ ಮಕ್ಳು ಏನಾದ್ರು ಸ್ಪೆಷಲ್ ಕ್ಲಾಸ್ ಬಂದಿಲ್ಲ ಅಂದ್ರೆ ಹೊಡೀರಿ ಅಂತ, ಹೌದಾ? ಏನ್ ಸರ್? ನೋ ಸರ್, ಹೇಳಿ ಸರ್, ಇವತ್ತೇನು ವಿಡಿಯೋ ಬಿಡುಗಡೆ ಆಗಿದೆ. ಸೊ ನೀವು ಶಿಕ್ಷಕರು ಇಲ್ಲಿ ಇಂಗ್ಲಿಷ್ ಮೀಡಿಯಂ ದುರ್ಗಾದೇವಿ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಹೊಡಿತಾರ ಅಂತೇಳಿ, ಏನ್ ಸರ್ ಇದು?
ಸರ್, ಆಕ್ಚುಲಿ ಏನಂದ್ರೆ ಬೆಳಿಗ್ಗೆ 12ರ ಸುಮಾರು, 12:15 ಸುಮಾರು ಆಸ್ ಯೂಶುವಲ್ ರುಟೀನ್ ಚೆಕಪ್ ಅಂತ ಬಂದಾಗ ಬೆಳಿಗ್ಗೆ 9 ಗಂಟೆಗೆ ಸ್ಪೆಷಲ್ ಕ್ಲಾಸ್ ಟೀಚರ್ ಸ್ಟಾರ್ಟ್ ಮಾಡಿರ್ತಾರೆ. ಇದ್ರೊಳಗೆ 21 ಮಂದಿ ಇವ್ರು ಹುಡುಗರು ಬಂದಿರ್ಲಿಲ್ಲ. ಆಮೇಲೆ ಒಬ್ಬೊಬ್ಬರು ಕೇಳಿದ್ರು ಒಂದೊಂದು ಕಾರಣ, ಲೇಟ್ ಆತು, ಬಸ್ ಲೇಟ್ ಆತು, ಇದು ಊಟ ಡಬ್ಬಿ ಇರ್ಲಿಲ್ಲ, ಅದು ಇದು ಅಂತ ಹೇಳ್ಕೊಂತ ನಿಂತ್ರ. ಅದಕ್ಕೆ ಎಲ್ಲರಿಗೂ ನಾನು ನಿಂದರ್ಸಿ ರೂಟೀನ್ ಪ್ರಕಾರ ಹೊಡಿಯೋಂಗ್ ಹೊಡೆದೇನಿ. ಇನ್ ಅಡಿಷನ್ ಟು that ಪಾಲಕರ ಮೀಟಿಂಗ್ನಾಗೂ ನಾನು ಕೇಳಿದ್ದೇ ಇದೆ, ಏನಂತಂದ್ರ ಮಕ್ಕಳಿಗೆ ನಿಮ್ ಮಕ್ಕಳಿಗೆ ಹೊಡಿ ಅಂದ್ರ ಹೊಡಿತೀವಿ, ಬೇಡ ಅಂದ್ರ ಬಿಡ್ತೀವಿ. ಅವ್ರು ಸ್ಟ್ರಿಕ್ಟ್ ಆಗಿ ಚಲೋತ್ನಾಗ ನಮ್ ಸ್ಕೂಲ್ ಹೆಸರು ತರಬೇಕು, ಚಲೋ ಮಾರ್ಕ್ಸ್ ಬರ್ಬೇಕು ಅಂತೇಳಿ ಅನ್ನೋ ಉದ್ದೇಶದಿಂದ ಹೊಡೀರಿ ಸರ್, ನಾವ್ ಯಾರು ಯಾಕೆ ಕೇಳುದಿಲ್ಲ ಅಂದಾರ. ಅಕಸ್ಮಾತ್ ಆಗಿ ಈಗ ಏನ್ ನಾಳೆ ಇವ್ರು 21 ಹುಡುಗರು ಅದಾರಲ್ರಿ, ಇವ್ರು 21 ಹುಡುಗರು ಪಾಲಕರಿಗೆ ಬೇಡ, ಟೋಟಲ್ ಫುಲ್ 9th B ಕ್ಲಾಸಿಗೆ ಮ್ಯಾನೇಜ್ಮೆಂಟ್ದವ್ರು ನಮಗೆ ನಾಳೆ ಮ್ಯಾನೇಜ್ಮೆಂಟ್ದವ್ರು ಪಾಲಕರನ್ನ ಕರ್ಕೊಂಡ್ಬಂದು ಮೀಟಿಂಗ್ ಮಾಡ್ರಿ ಅಂತ ಹೇಳ್ಯಾರ. ಅವ್ರನ್ನೂ ಕರೆಸಿ ಕೇಳ, ಇಷ್ಟೇ ಆಗಿದೆ. ಹೊಡಿಯೋದು ಹೊಡಿಯೋದು ಮಾತ್ರ ಹಿಂಗ್ ಜೋರ ಇರ್ತೈತಿ, ಬಟ್ ಏನಂತಂದ್ರ ಹೊಡೆದಿರ್ ಸ್ಲೋ ಆಗಿ ಹೊಡೆದಿರ್ತೇನೆ.
ಸ್ಕೂಲಲ್ಲಿ ಮಕ್ಕಳಿಗೆ ಹೊಡಿತಾರಂತೇಳಿ, ಸೊ ಏನ್ ಅದ್ರ ಬಗ್ಗೆ
ಈ ಬಗ್ಗೆ ನಾನು ವಿಚಾರ ಮಾಡಿದ್ದೀನಿ. ಶಾಲೆಯಲ್ಲಿ ಮಕ್ಕಳಿಗೆ ಸ್ಟ್ರಿಕ್ಟ್ ಆಗಿ ಒಂದು ಒಳ್ಳೆ ವಾತಾವರಣದಲ್ಲಿ ಕಲಿಸ್ಬೇಕಂದ್ರೆ ಇವೆಲ್ಲ ಬಡಗಿನೂ ಏರಿಸ್ಬೇಕಾಗತ್ತೆ, ಬಡಗಿಲಿಂದ ಹೊಡಿಬೇಕಾಗತ್ತೆ. ಬಡಿಗೆ ಅಂದ್ರೆ ದೊಡ್ಡ ಬಡಿಗೆ ಅಲ್ಲದು, ಚಪ್ಕಿ ಇರತ್ತೆ ಅದು. ಇವರು ಹೊಡಿಯೋ ಆಕ್ಷನ್ ಆ ರೀತಿ ಇರತ್ತೆ. ಬಟ್ ಪೆಟ್ಟು ಕೊಡುದು ಎಷ್ಟು ಬೀಳತ್ತೆ ಗುರ್ತೈತೆ ನಮಗೂ. ನಾವೆಲ್ಲ ಆಡಳಿತ ಮಂಡಳಿಯವರು ಹೇಳಿರ್ತೀವಿ, ಆಮೇಲೆ ಪೇರೆಂಟ್ಸ್ ಅದ್ದು ಅನುಮತಿ ಪಡೆದಿರ್ತೀವಿ. ನಮ್ಮ ಶಾಲಾ ಸಿಬ್ಬಂದಿ, ಬೋಧಕರು, ಬೋಧಕೇತರು ಎಲ್ಲರೂ ಆ ಕ್ಲಾಸ್ ನಲ್ಲಿ ಮೀಟಿಂಗ್ ಮಾಡಿ ನಿಮ್ ಹುಡುಗರು ಸ್ಟ್ರಿಕ್ಟ್ ಆಗಿ ಕಲ್ಸೋಣ, ಏನಾರ ಹೆಚ್ಚು ಕಮ್ಮಿ ಆದಾಗ ಸಿಟ್ಟು ಬಂದಾಗ ಇವ್ರು ತಪ್ಪು ಮಾಡಿದಾಗ ಅವ್ರಿಗೆ ಏನಾರ ಬಡಿಯೋಣ, ಏನ ಬುದ್ಧಿ ಕಲ್ಸೋಣ ಅಂತೇಳಿ ಅವ್ರು ಫ್ರೀ ಆಗಿ ನೀವ್ ಏನ್ ಸ್ಟ್ರಿಕ್ಟ್ ಆಗಿ ನೀವು ಕಲ್ಸೋದ್ ಕಲಸ್ರಿ, ಏನ್ ಪೆಟ್ ಕೊಡೋದ್ ಕೊಡ್ರಿ ಅಂತೇಳಿ ಅನುಮತಿನೂ ತಗೊಂಡಿದ್ದಿರತ್ತೆ. ಅನುಮತಿ ತಗೊಂಡಿವಿ ಅಂತ ಬೇಕಾದಂಗ ಹೊಡಿಯೋದು ಇರಂಗಿಲ್ಲ. ಇವ್ರಿಗೆ ಹೊಡೆದ್ರೆ ಏನು ಇವ್ರಿಗೇನ್ ಲಾಭನೂ ಇರಂಗಿಲ್ಲ. ಆದ್ರೆ ಏನ್ ಸಂಕಟ ಇರುತ್ತೆ, ಮಕ್ಕಳು ಕೆಟ್ಟ ದಾರಿಗೆ ಹೋಗ್ತಾ ಇದ್ದಾರಪ್ಪ ಅಂತೇಳಿ. ಇವಾಗ ನೋಡಿ, ಇವಾಗ ಸ್ಪೆಷಲ್ ಕ್ಲಾಸ್ ಇಟ್ಟಿದ್ದಾರಂತೆ 9 ಗಂಟೆಗೆ. 9 ಗಂಟೆಗೆ ಬರ್ಲಿಲ್ಲ ಅಂದ್ರೆ ಇವರು ಟೀಚರ್ಗಳು ಬಂದು ಏನ್ ಉಪಯೋಗ?
21 ಹುಡುಗರು ಬಂದಿಲ್ಲ. ಆ ಕಾರಣದಿಂದ ಅವರು ಕ್ಲಾಸ್ ಟೀಚರು ಹೆಡ್ ಮಾಸ್ಟರ್ ಹೇಳಿದ್ದಾರೆ. ಹೆಡ್ ಮಾಸ್ಟರ್ ಬಂದು ಸ್ಟಿಕ್ ಮಾಡುವುದು ಅವ್ರ ಕರ್ತವ್ಯ. ಯಾಕಂದ್ರೆ BEO ಇಲಾಖೆಯಿಂದ, ಸರ್ಕಾರದ ಇಲಾಖೆಗಳಿಂದ ಶಾಲೆಗಳಿಗೆ ಭಯಂಕರ ಸ್ಟ್ರಿಕ್ಟ್ ಆಗಿ ನಿರ್ದೇಶನಗಳು ಬರ್ತಾ ಇವೆ. ಈ ರೀತಿ ನಿಮ್ಮ ಹುಡುಗರು ಕಲೀಲಿಲ್ಲ ಅಂದ್ರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಮನವರಿಕೆ ಮಾಡಿ ಅಥವಾ ಸ್ಪೆಷಲ್ ಕ್ಲಾಸ್ ತಗೊಂಡು ಅವ್ರಿಗೆ ಜಾಣರನ್ನಾಗಿ ಮಾಡಿ, ವಿಶೇಷವಾಗಿ 9ನೇ ಕ್ಲಾಸಿನ ಹುಡುಗರಿಗೆ ಅವರು ಒಳ್ಳೆಯ ವಿದ್ಯಾಭ್ಯಾಸ ಕಲ್ತು ಪಾಸಾಗಬೇಕು ಅವರು, ಇಲ್ಲಾಂದ್ರೆ SSLC ಕಳಿಸ್ಬೇಡ್ರಿ ಅಂತೇಳಿ ಇಂತಹ ಒಂದು ನಿರ್ದೇಶನ ಬರುವಾಗ ನ್ಯಾಚುರಲಿ ಶಾಲೆಯ ಹೆಸರಿನ ಸಲುವಾಗಿ ಹಾಗೂ ಶಾಲೆಯ ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ನೀಡುವ ಸಲುವಾಗಿ ಇದೆಲ್ಲ ಸ್ಟ್ರಿಕ್ಟ್ ತಗೊಳ್ಳೋದು ಕಾಮನ್. ಎಲ್ಲ ಶಾಲೆಗಳಲ್ಲಿ ಸ್ಟ್ರಿಕ್ಟ್ ಆಗಿ ತಗೊಂತಾರೆ. ಇದು ಯಾರೋ ನಮ್ಮ ಶಾಲೆ ಹಿತಚಿಂತಕರು ವಿಡಿಯೋ ಮಾಡಿ ಇವ್ರಿಗೆ ಮಕ್ಕಳಿಗೆ ಅದ್ವಾ ತದ್ವಾ ಹೊಡೆದಿದ್ದಾರೆ ಅಂತ ಕಳಿಸಿದ್ದಕ್ಕೆ ನಮಗೇನ್ ಬೇಜಾರಿಲ್ಲ, ನಾನು ಸ್ವಾಗತ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ಶಾಲೆಯಲ್ಲಿ ಸ್ಟ್ರಿಕ್ಟ್ ಆಗಿ ಹುಡುಗರಿಗೆ ಕಲಿಸ್ತಾ ಇದ್ದಾರೆ ಅನ್ನೋದು ಒಂದು ಈ ನಿಟ್ಟಿನಲ್ಲಿ ಎಲ್ಲ ಜನರಿಗೆ ತಿಳಿತೆ ಅಂತೇಳಿ ನಾನು ಭಾವಿಸುತ್ತೇನೆ.